ಚರ್ಚೆ ಆಗ್ತಾ ಇದೆ. ಕೇಂದ್ರ ಕೊಟ್ಟಿದ್ದೀವಿ ಅಂತಿದೆ, ರಾಜ್ಯ ಸರ್ಕಾರದಿಂದ ಕೊಟ್ಟಿಲ್ಲ ಅಂತ ಇದ್ದಾರೆ. ಸೊ ಈ ಮಾಹಿತಿ ಬಹಳಷ್ಟು ದೊಡ್ಡ ಗೊಂದಲಕ್ಕೆ ಕೂಡ ಎಡೆ ಮಾಡಿದೆ. ಇವತ್ತು ಬಿಜೆಪಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾರೆ.
ನೋಡಿ, ಈ ವಿಚಾರದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದನೂ ಈ ಅವ್ಯವಸ್ಥೆ ಕಾಣ್ತಿದೆ. ಕಳೆದ ವರ್ಷನೂ ರಸಗೊಬ್ಬರ ಇದ್ರೂ ಸಹ ನಿರ್ವಹಣೆಯನ್ನು ಮಾಡೋದ್ರಲ್ಲಿ ಸರಿಯಾದ ಹಂಚಿಕೆ, ಎಲ್ಲೆಲ್ಲಿ ಯಾವ್ಯಾವ ಸ್ಥಳದಲ್ಲಿ ಯಾವ್ಯಾವ ಬೇಡಿಕೆ ಇದೆ, ಯಾವ ಸಂದರ್ಭದಲ್ಲಿ ಬೇಡಿಕೆಯನ್ನು ನೋಡಿಕೊಂಡು ಹಂಚಿಕೆಯನ್ನು ಮಾಡಲಿಕ್ಕೆ, ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ಕೃಷಿ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ. ಇವತ್ತು ಏನೇ ಬೇಡಿಕೆ ಇದ್ದರೆ ಬೇಡಿಕೆ ಇದ್ದರೆ ಮೊದಲೇ ತಿಳಿಸಿದ್ರೆ ಬೇಡಿಕೆಗಳನ್ನು ಪೂರೈಸಲಿಕ್ಕೆ ಕೇಂದ್ರ ಸರ್ಕಾರನೂ ಸಜ್ಜಾಗಿರುತ್ತೆ, ಅದಕ್ಕೆ ಬೇಕಾಗಿರೋ ಎಲ್ಲ ಸಹಕಾರವನ್ನು ಕೊಡಲಿಕ್ಕೂ ತಯಾರಿದ್ದಾರೆ. ಈ ವಿಚಾರದಲ್ಲಿ ಈಗಾಗಲೇ ಕೇಂದ್ರದಲ್ಲಿ ನಮ್ಮ ಕೇಂದ್ರ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿಯವರು, ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಬಸವರಾಜ ಬೊಮ್ಮಾಯಿಯವರು, ಅವರು ಸಹ ನಡ್ಡಾ ಅವರನ್ನ, ನಮ್ಮ ಕೇಂದ್ರ ಸಚಿವರಾಗಿರುವಂಥ ನಡ್ಡಾಜಿ ಅವ್ರನ್ನ ಮೀಟಾಗಿ ನಮ್ಮ ರಾಜ್ಯದ ಇನ್ನೂ ಹೆಚ್ಚಿನ ಬೇಡಿಕೆ ಇದೆ, ಅದಕ್ಕೆ ಆ ಬೇಡಿಕೆಯನ್ನು ಪೂರೈಸ್ಕೊಡಿ ಅಂತ ಕೇಳಿದಾಗ ಅವರು ಒಪ್ಪಿ ಅದನ್ನು ಪೂರೈಸ್ಕೊಡ್ಲಿಕ್ಕೆ ಇನ್ನೂ ಹೆಚ್ಚಿನ ಅವಶ್ಯಕತೆಯನ್ನು ಕೊಡಲಿಕ್ಕೆ ತಯಾರು ತಯಾರಾಗಿದ್ದಾರೆ. ಮತ್ತು ಈ ವರ್ಷ ಹೆಚ್ಚು ವಿಸ್ತರಣೆಯಲ್ಲಿ ವ್ಯವಸಾಯವನ್ನು ವಿಸ್ತ ವಿಸ್ತರಣೆ ಹೆಚ್ಚಾಗಿರುವಂಥದ್ದನ್ನು ನಾವು ಗಮನಿಸುವಂಥ ಒಂದು ವಿಚಾರ ಆಗಿದೆ. ಹಾಗಾಗಿ ಇದನ್ನೆಲ್ಲ ತಕ್ಷಣ ಪೂರೈಸಲಿಕ್ಕೆ ಎಲ್ಲ ರೀತಿ ಸಹಕಾರ ಕಾರ್ಯಗಳನ್ನು ಮಾಡಿ ಜವಾಬ್ದಾರಿಯುತವಾಗಿ ಕೆಲವೊಂದು ಕಡೆ ರಾಜ್ಯ ಸರ್ಕಾರ ಇವನ್ನೆಲ್ಲ ಗಮನಿಸ್ಕೊಂಡು ಏನು ಹವಾಮಾನ, ಮಳೆ ಮತ್ತು ಬೆಳೆಗಳು ಅವಶ್ಯಕತೆಗಳನ್ನೆಲ್ಲ ಅರ್ಥ ಮಾಡಿಕೊಂಡು ಬಹಳ ಉತ್ತಮವಾಗಿ ಪರಿಣಾಮವಾಗಿ ಕಾರ್ಯಾಗಿ ಕಾರ್ಯವನ್ನು ಮಾಡಬೇಕು. ಮೈ ಮರೆತು ಕೂತ್ಕೊಳ್ಳೋದಲ್ಲ. ಈ ವಿಚಾರವನ್ನು ಕಳೆದ ವರ್ಷನೂ ನಾವು ಮಾತಾಡಿದ್ದು, ಅದ್ರ ಹಿಂದಿನ ವರ್ಷನೂ ಮಾತಾಡಿದ್ದು. ರಾಜ್ಯದಲ್ಲಿ ಯೂರಿಯಾ ಸಾಕಷ್ಟು ಲಭ್ಯತೆ ಇದ್ದರೂ ಸಹ ಕೆಲವೊಂದು ಕಡೆ ನಿರ್ವಹಣೆಯನ್ನು ಮಾಡೋದ್ರಲ್ಲೂ ಸಾಕಷ್ಟು ವಿಫಲರಾಗಿದ್ದಾರೆ. ಈ ವರ್ಷ ವಿಶೇಷವಾಗಿ ಹೆಚ್ಚಿನ ಬೇಡಿಕೆ ಇರೋದನ್ನು ಕಂಡು ಬಂದಿರುವಂಥದ್ದಿದೆ. ಹಾಗಾಗಿ ಇದನ್ನೆಲ್ಲ ಸರಿಪಡಿಸುವಂಥದ್ದು ಸಹಕಾರ ಕೇಂದ್ರದಿಂದ ಸಂಪೂರ್ಣ ಸಹಕಾರ ಕೊಡುವಂಥದ್ದಾಗುತ್ತೆ. ಆದರೆ ಎಲ್ಲೊಂದು ಕಡೆ ರಾಜ್ಯ ಸರ್ಕಾರ ಉತ್ತಮವಾಗಿ ನಿರ್ವಹಣೆಯನ್ನು ಮಾಡೋದಕ್ಕೆ ಸಂಪೂರ್ಣವಾಗಿ ವಿಫಲವಾಗಿರೋದನ್ನು ಎದ್ದು ಕಾಣುವಂಥದ್ದಾಗ್ತದೆ.